ಆರ್ತಿಗೊಂದು ಕೀರ್ತಿಗೊಂದು ಅನ್ನೋ ಮಾತು ಫ್ಯಾಮಿಲಿ ಪ್ಲಾನಿಂಗ್ ವಿಚಾರದಲ್ಲಿ ನೀವು ಕೇಳೇ ಇರ್ತೀರಾ. ದೇಶದಲ್ಲಿ ಹಿಂದೂ ಸಮುದಾಯದ ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ ಎನ್ನುವಂತಹ ವರದಿಗಳು ಇದೆ. ಆರ್ ಎಸ್ ಎಸ್ ನ ಮುಖ್ಯಸ್ಥರಾಗಿರುವಂತಹ mohan bhagwat ಅವರ ಆ ಒಂದು ಹೇಳಿಕೆ ಇಡೀ ದೇಶದಲ್ಲಿ ಭಾರಿ ಚರ್ಚೆಗೆ ಕಾರಣವಾಗಿಬಿಟ್ಟಿದೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ನಾವಿಬ್ರು ನಮಗಿಬ್ರು, ಆರ್ತಿಗೊಂದು ಕೀರ್ತಿಗೊಂದು ಅನ್ನೋ ಮಾತು ಫ್ಯಾಮಿಲಿ ಪ್ಲಾನಿಂಗ್ ವಿಚಾರದಲ್ಲಿ ನೀವು ಕೇಳೇ ಇರ್ತೀರಾ. ಸದ್ಯ ಆರ್ ಎಸ್ ಎಸ್ ನ ಮುಖ್ಯಸ್ಥರಾಗಿರುವಂತಹ mohan bhagwat ಅವರ ಆ ಒಂದು ಹೇಳಿಕೆ ಇಡೀ ದೇಶದಲ್ಲಿ ಭಾರಿ ಚರ್ಚೆಗೆ ಕಾರಣವಾಗಿಬಿಟ್ಟಿದೆ. ಒಂದು ಕಡೆಯಲ್ಲಿ ದೇಶದಲ್ಲಿ ಹಿಂದೂ ಸಮುದಾಯದ ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ ಎನ್ನುವಂತಹ ವರದಿಗಳು ಇದೆ. ಇದರ ನಡುವೆ ಆರ್ ಎಸ್ ಎಸ್ ನ ಮುಖ್ಯಸ್ಥರ ಆ ಒಂದು ಹೇಳಿಕೆ ನೋಡಿ ಭಾರೀ ಚರ್ಚೆಯನ್ನ ಹುಟ್ಟು ಹಾಕಿದೆ. ಹಾಗಾದ್ರೆ ಆ ಹೇಳಿಕೆ ಏನು, ಇವೆಲ್ಲದರ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ. ಭಾರತೀಯ ಸಮಾಜ ಉಳಿಬೇಕಾದ್ರೆ ಪ್ರತಿ ದಂಪತಿ ಕನಿಷ್ಠ ಮೂವರು ಮಕ್ಕಳನ್ನ ಹೊಂದಬೇಕು ಅಂತ ಆರ್ ಎಸ್ ಎಸ್ ಮುಖ್ಯಸ್ಥ mohan bhagwat ಅವರು ಕರೆ ನೀಡಿದ್ದಾರೆ. ನಾಗ್ಪುರದಲ್ಲಿ ನಡೆದ ಕತೇಲಕುಲ್ ಸಮ್ಮೇಳನದಲ್ಲಿ ಮಾತನಾಡಿದ ಅವರು, ಜನಸಂಖ್ಯಾ ಬೆಳವಣಿಗೆ ದರ ಕುಸಿಯುತ್ತಿರುವುದಕ್ಕೆ ತೀವ್ರ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಈ ಹೇಳಿಕೆಗೆ ಪೂರಕವಾಗಿ ಭಗವತ್ ಅವರು ಜನಸಂಖ್ಯಾ ಶಾಸ್ತ್ರದ ಅಧ್ಯಯನವನ್ನ ಉಲ್ಲೇಖಿಸಿದ್ದಾರೆ. ಭಾರತದ ಒಟ್ಟು ಫಲವತ್ತತೆಯ ದರ ಟಿ ಎಫ್ ಆರ್ ಅಂದ್ರೆ ಮಹಿಳೆ ತನ್ನ ಜೀವಿತ ಅವಧಿಯಲ್ಲಿ ಜನ್ಮ ನೀಡುವ ಮಕ್ಕಳ ಸರಾಸರಿ ಸಂಖ್ಯೆ ಕನಿಷ್ಠ ಮೂರಾಗಿರಬೇಕು. ಜನಸಂಖ್ಯಾ ಶಾಸ್ತ್ರವು ಇದನ್ನೇ ಪ್ರತಿಪಾದಿಸುತ್ತದೆ. ಈ ಸಂಖ್ಯೆಯು ಬಹಳ ಮುಖ್ಯವಾಗಿದೆ. ಯಾಕೆಂದ್ರೆ ಸಮಾಜ ಉಳಿಬೇಕಂದ್ರೆ ಪ್ರತಿ ಕುಟುಂಬವೂ ಸಮಾಜದ ಒಂದು ಘಟಕವಾಗಿದೆ ಅಂತ ಕುಟುಂಬದ ಮಹತ್ವವನ್ನ ಹೇಳಿದ್ರು. ಇದರ ಜೊತೆಯಲ್ಲಿ ಜನಸಂಖ್ಯಾ ಶಾಸ್ತ್ರೀಯ ಅಧ್ಯಯನಗಳ ಪ್ರಕಾರ ಒಂದು ಸಮುದಾಯದ ಜನಸಂಖ್ಯೆಯು ಎರಡು ಪಾಯಿಂಟ್ ಒಂದರ ಫಲವತ್ತತೆ ದರಕ್ಕಿಂತ ಕಡಿಮೆಯಾಗಬಾರದು. ಆ ಸಮಾಜವು ಅಳಿವಿನ ಅಂಚಿನಲ್ಲಿ ಇದೆ ಅಂತ ಅರ್ಥ ಕೊಡುತ್ತೆ. ಅಂತಹ ಸಮಾಜ ಕಣ್ಮರೆಯಾಗಲು ಬಾಹ್ಯ ಬೆದರಿಕೆಗಳ ಅಗತ್ಯವಿಲ್ಲ ಅಂತ ಹೇಳ್ತಾರೆ. ಇದರ ಜೊತೆಗೆ ಅದು ತಾನಾಗೆ ನಶಿಸಿ ಹೋಗುತ್ತೆ. ಇದರಿಂದಾಗಿ ಅನೇಕ ಭಾಷೆಗಳು ಮತ್ತು ಸಮಾಜಗಳು ಅಸ್ತಿತ್ವವನ್ನ ಕಳೆದುಕೊಳ್ಳುತ್ತೆ ಅನ್ನೋದಾಗಿ ತಮ್ಮ ಭಾಷಣದಲ್ಲಿ ಹೇಳಿದ್ರು. ಹೀಗಾಗಿ ಸಮಾಜ ಉಳಿಬೇಕಂದ್ರೆ ಜನಸಂಖ್ಯೆ ಬಹಳ ಮುಖ್ಯವಾಗಿದೆ. ಹಾಗಾಗಿ ಪ್ರತಿ ದಂಪತಿ ಮೂವರು ಮಕ್ಕಳನ್ನ ಹೊಂದಲೇಬೇಕು ಅಂತ ಅವರು ಕರೆ ಕೊಟ್ಟಿದ್ದಾರೆ. ಆದ್ರೆ ಭಗವತ್ ಅವರ ಈ ಹೇಳಿಕೆಯು ಸಾಮಾಜಿಕ ಮಾಧ್ಯಮಗಳಲ್ಲಿ ವ್ಯಾಪಕವಾಗಿ ಹರಿದಾಡ್ತಾ ಇದ್ದು, ಇದಕ್ಕೆ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಅಭಿಪ್ರಾಯಗಳು ವ್ಯಕ್ತವಾಗ್ತಿದೆ. ಇನ್ನು ಭಗವತ್ ಅವರ ಈ ಹೇಳಿಕೆಗೆ ಹೈದರಾಬಾದ್ನ ಸಂಸದ ಓವೈಸಿ ವ್ಯಂಗ್ಯವಾಡಿದ್ದಾರೆ. ಮುಸ್ಲಿಂ ಮಹಿಳೆಯರು ಹೆಚ್ಚು ಮಕ್ಕಳನ್ನ ಉತ್ಪಾದಿಸುತ್ತಾರೆ ಅಂತ ಪ್ರಧಾನಿ ಮೋದಿಯವರು ಈ ಹಿಂದೆ ಹೇಳಿದ್ರು. ಹೆಚ್ಚು ಮಕ್ಕಳನ್ನ ಹುಟ್ಟು ಹಾಕಿ ಭಗವತ್ ಅವರು ಹೇಳ್ತಾರೆ ಈಗ ಅಂತ ಆರ್ ಎಸ್ ಎಸ್ ನಲ್ಲಿರುವವರು ಮದುವೆಯಾಗಲು ಪ್ರಾರಂಭಿಸಬೇಕು ಅಂತ ಓವೈಸಿ ವ್ಯಂಗ್ಯವಾಡಿದ್ದಾರೆ. ಮತ್ತೊಂದೆಡೆ ಮಹಿಳೆಯು ಜನ್ಮ ನೀಡುವ ಸರಾಸರಿ ಮಕ್ಕಳ ಪ್ರಮಾಣ ಎರಡಕ್ಕೆ ಇಳಿದಿದೆ ಅಂತ ಕೇಂದ್ರ ಸರ್ಕಾರದ ಸಮೀಕ್ಷೆ ಹೇಳ್ತಿದೆ. ಇನ್ನೊಂದೆಡೆ ದಕ್ಷಿಣ ಭಾರತದಲ್ಲಿ ಜನಸಂಖ್ಯೆ ಬೆಳವಣಿಗೆ ಆಗಬೇಕು ಅಂತ ಆಂಧ್ರ ಸಿಎಂ ನಾಯ್ಡು ಹೇಳ್ತಾರೆ. ಇದೀಗ ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಗವತ್ ರಿಂದಲೇ ಜನಸಂಖ್ಯೆ ಹೆಚ್ಚಳಕ್ಕೆ ಕರೆ ಕೊಟ್ಟಿರೋದು ಭಾರಿ ಚರ್ಚೆಗೆ ಕಾರಣವಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಆರ್ ಎಸ್ ಎಸ್ ಮುಖ್ಯಸ್ಥರ ಆ ಒಂದು ಹೇಳಿಕೆಯನ್ನು ನೋಡಿ ಈಗ ಭಾರಿ ಚರ್ಚೆಗೆ ಕಾರಣವಾಗಿರೋದು. ಒಂದು ಕಡೆ ಪಾಸಿಟಿವ್ ರೆಸ್ಪಾನ್ಸಸ್ ಬರ್ತಾ ಇದೆ, ಇನ್ನೊಂದು ಕಡೆ ನೆಗೆಟಿವ್ ಬರ್ತಾ ಇದೆ. ಒಟ್ಟಲ್ಲಿ ಈ ಒಂದು ಪ್ರಕರಣ, ಈ ಒಂದು ವಿಚಾರಗಳು ಯಾವ್ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ಕಾದು ನೋಡಬೇಕು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.